ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಲ್ಲ ಗ್ರಹಗಳು ಒಂದು ನಿರ್ದಿಷ್ಟ ಸಮಯದ ನಂತರ ತನ್ನ ರಾಶಿ ಮತ್ತು ಸ್ಥಿತಿಯನ್ನ ಬದಲಾಯಿಸುತ್ತೆ. ಈ ಗ್ರಹಗಳ ಸಂಚಾರದ ಪ್ರಭಾವವನ್ನ ಎಲ್ಲ 12 ರಾಶಿಗಳಿಗೆ ಸೇರಿದ ಜನರ ಜೀವನದ ಮೇಲೆ ನೋಡಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 2025ರ ಆಗಸ್ಟ್ನಲ್ಲಿ Simha ರಾಶಿಯಲ್ಲಿ 18 ವರ್ಷಗಳ ನಂತರ ಕೇತು ಮತ್ತು ಬುಧನ ಸಂಯೋಗದಿಂದಾಗಿ ಕೆಲವು ರಾಶಿಯವರಿಗೆ ವೃತ್ತಿಯಲ್ಲಿ ಪ್ರಗತಿ ಹಾಗೂ ಹಠಾತ್ ಲಾಭವನ್ನ ಪಡೆಯೋ ಯೋಗ ಸೃಷ್ಟಿಯಾಗಲಿದೆ. ಜೊತೆಗೆ ನಿಮಗೆ ಹೆಚ್ಚಿನ ಸಂಪತ್ತು ಪ್ರಾಪ್ತಿಗಾಗಿ ಉತ್ತಮ ಅವಕಾಶ ದೊರಕಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧ ಗ್ರಹ ಸಂಚಾರ ಮಾತು, ಕೆಲಸ ಮತ್ತು ವ್ಯಾಪಾರವನ್ನ ಕರುಣಿಸುವ ಗ್ರಹ. ಹಾಗೆ ಬುಧ ಗ್ರಹ ಅನುಕೂಲಕರ ಸ್ಥಿತಿಯಲ್ಲಿದ್ದರೆ ವ್ಯಕ್ತಿಯು ಬುದ್ಧಿ ಮತ್ತು ವ್ಯಾಪಾರದಲ್ಲಿ ಬುದ್ಧಿವಂತಿಕೆ ವಿಕಾಸವಾಗಲಿದೆ. ಹಾಗೆ ಕೇತುವನ್ನ ನೆರಳು ಗ್ರಹ ಅಂತ ಕರೆಯಲಾಗುತ್ತೆ. ಇದು ವೈರಾಗ್ಯ, ಆಧ್ಯಾತ್ಮಿಕತೆ, ಬದಲಾವಣೆಯೊಂದಿಗೆ ಸಂಬಂಧವನ್ನ ಹೊಂದಿದೆ. ಕೇತು ನಿಮ್ಮನ್ನ ಧಾರ್ಮಿಕ ಮಾರ್ಗಗಳಲ್ಲಿ ಹೆಚ್ಚಾಗಿ ಕರೆದುಕೊಂಡು ಹೋಗ್ತಾನೆ. ಆದ್ದರಿಂದ ಕೇತು ಮತ್ತು ಬುಧನ ಸಂಯೋಗದಿಂದಾಗಿ ಯಾವ 5 ರಾಶಿಯವರಿಗೆ ಸುಖ ಸಂಪತ್ತಿನ ವೃದ್ಧಿಯಾಗುವ ಯೋಗ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. vrishabharashi. ಕೇತು ಬುಧನ ಸಂಯೋಗದಿಂದಾಗಿ ವೃಷಭ ರಾಶಿಗೆ ಸೇರಿದ ಜನರಿಗೆ ಹಠಾತ್ ಲಾಭದ ಪ್ರಾಪ್ತಿಯಾಗಲಿದೆ. ನಿಮ್ಮ ಕಠಿಣ ಪರಿಶ್ರಮದ ನಂತರ ನಿಮ್ಮ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳದೇ ಇದ್ರೆ ಈ ಗ್ರಹಗಳ ಸಂಯೋಗದಿಂದ ಶುಭ ಪ್ರಭಾವದಿಂದಾಗಿ ನೀವು ಸಕಾರಾತ್ಮಕ ಬದಲಾವಣೆಗಳನ್ನು ಹೊಂದುತ್ತೀರಿ. ಈ ರಾಶಿಗೆ ಸೇರಿದ ಜನರು ಕೆಲಸವನ್ನ ಹುಡುಕ್ತಾ ಇದ್ರೆ ನಿಮಗೆ ಈ ಅವಧಿಯಲ್ಲಿ ಉತ್ತಮ ಅವಕಾಶಗಳು ದೊರಕಲಿದೆ. ವೈವಾಹಿಕ ಜೀವನವನ್ನ ಆರಂಭಿಸಲು ಉತ್ತಮ ಅವಕಾಶ ಲಭಿಸಲಿದೆ. ನಿಮ್ಮ ಕುಟುಂಬ ಜೀವನಕ್ಕೆ ಇದು ಉತ್ತಮವಾಗಿರಲಿದೆ. ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗಲಿದೆ. ನೀವು ಮಾನಸಿಕ ಶಾಂತಿಯನ್ನ ಪಡೆಯೋದ್ರೊಟ್ಟಿಗೆ ಮನೆಯ ಸಮಸ್ಯೆಗಳೆಲ್ಲವೂ ಪರಿಹಾರವನ್ನ ಹೊಂದಲಿದೆ. ಸಿಂಹರಾಶಿ. ಕೇತು ಬುಧನ ಸಂಯೋಗ ಸಿಂಹರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಸಕಾರಾತ್ಮಕವಾಗಲಿದೆ. ಈ ಸಂಯೋಗ ನಿಮ್ಮ ಜಾತಕದ ಮೊದಲನೇ ಮನೆಯಲ್ಲಿ ರೂಪುಗೊಳ್ಳಲಿದೆ. ಇದರಿಂದಾಗಿ ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸ ಮತ್ತು ಪರಾಕ್ರಮದಲ್ಲಿ ವೃದ್ಧಿಯಾಗೋ ಸಂಭವ ಇದೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಬಹಳಷ್ಟು ಸುಧಾರಿಸಲಿದೆ. ಜೊತೆಗೆ ನಿಮ್ಮ ಸಂತೋಷದಲ್ಲಿ ಹೆಚ್ಚಳವಾಗೋದ್ರೊಂದಿಗೆ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಪಡಿತೀರಿ. ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಸಿಂಹರಾಶಿಗೆ ಸೇರಿದ ಜನರು ತಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನ ಪಡಿತಾರೆ. ವ್ಯಾಪಾರವನ್ನ ಮಾಡುವ ಜನರು ಪಾಲುದಾರಿಕೆಯಿಂದಾಗಿ ಉತ್ತಮ ಫಲವನ್ನ ಪಡೆಯೋ ಸಂಭವ ಕೂಡ ದೊರಕಲಿದೆ.
vrushchika ರಾಶಿ. ಈ ರಾಶಿಗೆ ಸೇರಿದ ಜನರಿಗೆ ಕೇತುವಿನ ಸಂಯೋಗ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಉತ್ತಮ ಪ್ರಯೋಜನಗಳನ್ನು ನೀಡಲಿದೆ. vrushchika ರಾಶಿಗೆ ಸೇರಿದ ಜನರ ವೈವಾಹಿಕ ಜೀವನ ಅತ್ಯುತ್ತಮವಾಗಿರಲಿದೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯೋ ಅವಕಾಶ ಲಭಿಸಲಿದೆ ಮತ್ತು ರಜಾ ದಿನಗಳಲ್ಲಿ ಹೊರಗೆ ಸುತ್ತಾಡಲು ತೆರಳುವ ಬಗ್ಗೆ ಯೋಜನೆಗಳನ್ನು ರೂಪಿಸ್ತೀರಿ. ಹಾಗೆ ಈ ರಾಶಿಗೆ ಸೇರಿದ ವಿವಾಹಿತರು ಈ ಅವಧಿಯಲ್ಲಿ ಉತ್ತಮ ಸಂಗಾತಿಯನ್ನ ಪಡೀತಾರೆ. ಬುಧ ಕೇತುವಿನ ಶುಭ ಪ್ರಭಾವದಿಂದ vrushchika ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ತಾರೆ. ಹಣಕ್ಕೆ ಸಂಬಂಧಿಸಿದಂತೆ ನಿಮ್ಮ ಕೆಲಸಗಳು ಅಪೂರ್ಣಗೊಂಡಿದ್ರೆ ಬುಧ ಮತ್ತು ಕೇತುವಿನ ಸಂಯೋಗದ ಶುಭ ಪ್ರಭಾವದಿಂದಾಗಿ ನಿಮ್ಮ ಎಲ್ಲ ಕೆಲಸಗಳು ಪೂರ್ಣಗೊಳ್ಳಲಿವೆ. Dhanu. ಈ ರಾಶಿಗೆ ಸೇರಿದ ಜನರಿಗೆ ಈ ಸಂಯೋಗ ವಿಭಿನ್ನ ಕ್ಷೇತ್ರಗಳಲ್ಲಿ ಲಾಭವನ್ನ ಗಳಿಸಲು ಉತ್ತಮ ಅವಕಾಶಗಳನ್ನು ನೀಡಲಿದೆ. ಈ ಸಮಯದಲ್ಲಿ ಕೆಲಸದಲ್ಲಿ ನೀವು ವಿಭಿನ್ನವಾದ ಯೋಜನೆಗಳ ಮೂಲಕ ಸಾಕಷ್ಟು ಶುಭ ಫಲವನ್ನ ಪಡಿತೀರಿ ಮತ್ತು ನಿಮ್ಮ ಕಠಿಣ ಪರಿಶ್ರಮವನ್ನ ಎಲ್ಲರೂ ಹೊಗಳೋ ಸಾಧ್ಯತೆ ಇದೆ. ಈ ರಾಶಿಗೆ ಸೇರಿದ ಜನರು ಕೆಲಸವನ್ನ ಹುಡುಕ್ತಾ ಇದ್ರೆ ಈ ಅವಧಿಯಲ್ಲಿ ನಿಮಗೆ ಕೆಲಸಕ್ಕಾಗಿ ಉತ್ತಮ ಅವಕಾಶಗಳು ಪ್ರಾಪ್ತಿಯಾಗಲಿವೆ. ಜೊತೆಗೆ ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದುತ್ತೀರಿ. ಕೆಲಸದ ಸ್ಥಳದಲ್ಲಿ ನಿಮಗೆ ಹೊಸ ಜವಾಬ್ದಾರಿ ಮತ್ತು ಅವಕಾಶಗಳು ದೊರಕಬಹುದು. ನಿಮ್ಮ ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗಲಿದೆ ಮತ್ತು ಹೊಸ ಸಂಪರ್ಕಗಳಿಂದ ಶುಭ ಫಲವನ್ನ ಪಡಿತೀರಿ. ಮೀನರಾಶಿ. ಮೀನರಾಶಿಗೆ ಸೇರಿದ ಜನರಿಗೆ ಕೇತು ಮತ್ತು ಬುಧನ ಯುತಿಯು ಸಾಕಷ್ಟು ಶುಭ ಫಲಿತಾಂಶವನ್ನ ನೀಡಲಿದೆ. ಮೀನರಾಶಿಗೆ ಸೇರಿದ ವ್ಯಾಪಾರಿಗಳಿಗೆ ಈ ಅವಧಿಯಲ್ಲಿ ಹಣವನ್ನು ಗಳಿಸಲು ಉತ್ತಮ ಅವಕಾಶ ಲಭಿಸಲಿದೆ ಮತ್ತು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಪಡಿತೀರಿ. ಈ ಅವಧಿಯಲ್ಲಿ ನೀವು ಸ್ನೇಹಿತರ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಪ್ರಯಾಣಿಸಲು ಉತ್ತಮ ಅವಕಾಶಗಳನ್ನು ಪಡಿತೀರಿ. ಬುಧ ಕೇತುವಿನ ಸಂಯೋಗದ ಶುಭ ಪ್ರಭಾವದಿಂದ ಮೀನರಾಶಿಗೆ ಸೇರಿದ ಜನರು ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ ಮತ್ತು ಯಾವುದೇ ರೀತಿಯ ಧಾರ್ಮಿಕ ಮತ್ತು ಶುಭ ಮಾರ್ಗಗಳಲ್ಲಿ ನಡೆಯಲು ನಿಮಗೆ ಉತ್ತಮ ಅವಕಾಶ ಲಭಿಸಲಿದೆ. ನಿಮ್ಮ ಹಲವು ಸಮಯದಿಂದ ಅಪೂರ್ಣಗೊಂಡಿರುವಂತಹ ಕೆಲಸಗಳೆಲ್ಲವೂ ಈ ಅವಧಿಯಲ್ಲಿ ಸುಲಭವಾಗಿ ಪೂರ್ಣಗೊಳ್ಳಲಿದೆ. ನಿಮ್ಮ ಆದಾಯವನ್ನ ಹೆಚ್ಚಿಸಲು ಉತ್ತಮ ಮಾರ್ಗಗಳನ್ನು ಪಡಿತೀರಿ ಮತ್ತು ವಿಭಿನ್ನ ಹೂಡಿಕೆಗಳಿಂದ ಲಾಭ ಗಳಿಸೋ ಉತ್ತಮ ಅವಕಾಶ ಲಭಿಸಲಿದೆ. ಇದರೊಂದಿಗೆ ನೀವು ನಿಮ್ಮ ತಾಯಿ, ತಂದೆ ಹಾಗೂ ವರಿಷ್ಠರ ಸಂಪೂರ್ಣ ಬೆಂಬಲವನ್ನ ಪಡಿತೀರಿ.